ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ 29 ನನಗೆ ಎರಡು ಹಬ್ಬ. ಒಂದು ನನ್ನ ಹುಟ್ಟದಬ್ಬ, ಆ ದಿನ ನನಗೆ ಯಾವತ್ತಿದ್ರೂ ಸ್ಪೆಷಲ್ಲೇ. ಆ ಹಬ್ಬದ ಜೊತೆ ಈ ಒಂದು ಸಿನಿಮಾನೂ ಕೂಡ ನಮ್ಮ ಫ್ಯಾಮಿಲಿ ಜೊತೆ, ಇಡೀ ನನ್ನ ಫ್ರೆಂಡ್ಸ್ ಜೊತೆ ನೋಡ್ತೀನಿ. ಮೇಯ್ನ್ಲಿ ಅವತ್ತೇ ನಾನು ಹೇಳ್ದಂಗೆ ಆ ಟೀಸರಲ್ಲಿ ಹೇಳಿದ್ದೀವಿ, ಒಂದಷ್ಟು ಪ್ರಾಡಕ್ಟ್ಗಳು ಒಟ್ಟಿಗೆ ಸೇರಿದಾಗ ಒಂದೊಳ್ಳೆ ಔಟ್ಪುಟ್ ಆಚೆ ಬರುತ್ತೆ. ಸೊ ಅದು ಪ್ರೊಡ್ಯೂಸರ್ ಟೀಮ್ ಇರ್ಬೋದು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ನಮ್ಮ ಮ್ಯೂಸಿಕ್ ಇರ್ಬೋದು, ನಮ್ಮ ಡ್ಯಾನ್ಸ್ ಇರ್ಬೋದು, ನಮ್ಮ ಆ್ಯಕ್ಟಿಂಗ್ ಇರ್ಬೋದು, ಎಲ್ಲ ಒಂದು ಬ್ಯೂಟಿಫುಲ್ ಕಂಟೆಂಟ್ ಕೊಟ್ಟು ಒಂದು ಡಬ್ಬಿಲಿ ಇಟ್ಟಿದ್ದೀವಿ. ಇದನ್ನು ಜನರಿಗೆ ರೀಚ್ ಮಾಡ್ಸೋಕ್ಕಾಗೋದು ನಮ್ಮ ಮಾಧ್ಯಮದವ್ರು ಮಾತ್ರ. ದಯವಿಟ್ಟು ಹಂಬಲ್ ರಿಕ್ವೆಸ್ಟು, ಒಂದು ಚೆನ್ನಾಗಿರೋ ಪ್ರಾಡಕ್ಟ್ನ ನಮ್ಮ ಜನರಿಗೆ ರೀಚ್ ಮಾಡಬೇಕು ಅಂದರೆ social media is the first thing. ನೀವೆಲ್ಲರೂ ಸಪೋರ್ಟ್ ಮಾಡಿ, ಒಂದು ಒಳ್ಳೆ ಪ್ರಾಡಕ್ಟ್ ಹೊರಗಡೆ ಬರುತ್ತೆ. kannada ಇಂಡಸ್ಟ್ರೀಲಿ ಇದು ಒಂದು ಒಳ್ಳೆ ಮೈಲ್ಗಲ್ಲಾಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಒಂದು ಪುಟ್ಟ ಪಾತ್ರ ತುಂಬ ಚೆನ್ನಾಗಿ ಮಾಡಿದ್ದೀನಿ. Thank you so much Naveen sir and the whole team.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.